ನಮಸ್ತೆ ಆತ್ಮೀಯರೇ, ಇವತ್ತು ನಾವು ಕೆ ಆರ್ ನಗರ ತಾಲೂಕು ಸೌತ್ನಳ್ಳಿ ಗ್ರಾಮದಲ್ಲಿದ್ದೀವಿ. ಇಲ್ಲಿ ನಿಮಗೆ ಕಾಣಿಸ್ತಾ ಇರೋದು KRSನ ಹಿನ್ನೀರು, KRSನ ಹಿಂಭಾಗ. ಸುಮಾರು KRS ಡ್ಯಾಮಿಂದ ಒಂದು 20 ಕಿಲೋಮೀಟರ್ ಅಷ್ಟು ಬರ್ಬೋದು ಕಾಣ್ತಾ ಇದು. ಅಲ್ಲಿ ಇರುವಂಥ ಒಂದು ಜಾಗ ಇದು. ಅಲ್ಲಿ ನಾವು ಒಂದು ತೋಟವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಸುತ್ತ ಗದ್ದೆ ಇದೆ. ಅವರು ಇವಾಗ ಗದ್ದೆ ಎಲ್ಲ ಮಾಡಿ ಸಾಕಾಗಿದೆ ಅಂದ್ಬಿಟ್ಟು ಈಗ ಒಂದು ತೋಟ ಮಾಡಲಿಕ್ಕೆ ಅಂತೇಳಿ ಒಂದು ಪ್ಲ್ಯಾನ್ ಮಾಡಿದ್ದಾರೆ. ಇವಾಗ ನಿಮಗೆ ಇದು ಫೆನ್ಸಿಂಗ್ ಹಾಕಿ ತಂತಿ ಹಾಕಿದೆಯಲ್ಲ, ಈ ಜಾಗ ನಿಮಗೆ ಗೊತ್ತಾಗ್ತದೆ. ಇದು ಇವಾಗ ನಾವು ತೋಟವನ್ನು ಮಾಡ್ತಾ ಇರುವಂಥ ಜಾಗ. ಇಲ್ಲಿ ಬೇಲಿ ಎಲ್ಲ ಫೆನ್ಸಿಂಗ್ ಎಲ್ಲ ಆಗಿದೆ. ಇನ್ನು ನಾವು ಶೇಡ್ ನೆಟ್ಟು ಕಟ್ಟಬೇಕು. ಇದು ತೋಟಕ್ಕೆ ಇದು ಎಂಟ್ರೆನ್ಸ್. ಇದು ಈ ಎಂಟ್ರೆನ್ಸಲ್ಲಿ ಹೀಗೆ ಗೇಟನ್ನು ಒಳಭಾಗದಲ್ಲಿ ಇಟ್ಕೊಂಡಿದ್ದಾರೆ. ಇಲ್ಲಿ ನಮಗೆ ವಿ ಶೇಪ್ ಮಾಡೋಕ್ಕಾಗದೇ ಇದ್ರೂ ವಾಹನ ಬಂದು ಇಲ್ಲಿ ನಿಂತ್ಕೊಳ್ಳೋಕೆ ಏನು ಅಭ್ಯಂತರ ಇಲ್ಲ. ಅಲ್ಲಿ ತಿರುಗಾಡೋರಿಗೆ ಮಾಮೂಲಿಯಲ್ಲಿ ತಿರುಗಾಡ್ಬೋದು, ಇಲ್ಲಿ ವಾಹನವನ್ನು ನಿಲ್ಲಿಸ್ಕೊಳ್ಬೋದು. ಬನ್ನಿ ಒಳಗಡೆ. ಈಗ ನಾವು ಇಲ್ಲಿ ಒಳಭಾಗಕ್ಕೆ ಹೋಗುವ. ಇದು ಒಂದು ವಿಶೇಷವಾದ ಒಂದು ಜಮೀನಿನ ವಾತಾವರಣ ಇದು. ಇಲ್ಲಿ ಎಲ್ಲ ಪ್ರತಿ ಒಂದು ಗದ್ದೆಯಿಂದ ಒಂದು ಗದ್ದೆಗೆ ಒಂದು ಸ್ಟೆಪ್ ಇದೆ. ಮೇಲ್ಗಡೆ ಫುಲ್ಲು ನೀರಿರೋದ್ರಿಂದ ನಾವು ಆ ತಂತಿಯಿಂದ ಒಳಭಾಗ ಒಂದು 6 ಅಡಿಯಲ್ಲಿ ಒಂದು ಡ್ರೈನೇಜ್ ಮಾಡ್ತೀವಿ, ಒಂದು ನೀರು ಇಂಗ್ಲಿಕ್ಕೆ. ನೋಡಿ, ಯಾವಾಗಲೂ ನೀರು ಇಲ್ಲಿ ನಿಂತಿದೆ, ಇಲ್ಲಿ ನೀರು ನಿಂತಿದೆ. ಈ ರೀತಿ ಡ್ರೈನೇಜ್ ಮಾಡ್ಕೊಂಡಿದ್ದೀವಿ. ಈ ಭಾಗನೂ ಅಷ್ಟೇ, ಇಲ್ಲೂ ಕೂಡ ಇಲ್ಲಿ ಡ್ರೈನೇಜ್ ಆಗಿದೆ. ಈಗ ಸುತ್ತ ಇಲ್ಲಿಗೆ ನಾವು ಜಟೋಪ ಹಾಕಬೇಕು. ಇಲ್ಲೆಲ್ಲ 6-6 ಅಡಿಗೆ ಲೈನ್ ಆಗಿ ಲ್ಯಾಟ್ರನ್ ಹಾಕಿದ್ದೀವಿ. ಪ್ರತಿ ಒಂದು ಜಾಗದಲ್ಲೂ ಈಗ ಲ್ಯಾಟ್ರನ್ನೆಲ್ಲ ಟೆಸ್ಟ್ ಮಾಡಿ ಇವಾಗ ನೀರನ್ನೆಲ್ಲ ಪ್ರಯೋಗ ಮಾಡ್ತಾ ಇದ್ದೀವಿ. ಇಲ್ಲೂ ಕೂಡ ಅಷ್ಟೇ, ಒಂದು ಲೈನಲ್ಲಿ ಅಗಸೆ, ಒಂದು ಲೈನ್ ಗ್ರೀಸಿಡಿಯಾ, ಒಂದು ಲೈನ್ ನುಗ್ಗೆ ಬರುತ್ತೆ. ಈ ಗಿಡ ಹಾಕೋಕೆ ಮೊದಲು ನಾವು ಏನು ಮಾಡ್ತೀವಿ, ಈಗ ಲ್ಯಾಟ್ರನ್ ಹಾಕ್ಬಿಟ್ಟು ಅದೆಲ್ಲ ಚೆನ್ನಾಗಿ ಉಣಿಬೇಕು. ಉಂಟ ಮೇಲೆ ನಮಗೆ ಗುಂಡಿ ತೆಗೆದು ಹಾಕಲಿಕ್ಕೆ ಸ್ವಲ್ಪ ಅನುಕೂಲ ಆಗ್ತದೆ. ಹಾಗೆ ಈ ಜಾಗದಲ್ಲಿ ತುಂಬ ವಿಶೇಷವಾದ ಜಾಗ ಇದು. ಯಾವ ರೀತಿ ವಿಶೇಷ ಅಂತ ಹೇಳಿದ್ರೆ, ಇಲ್ಲಿ ಬೋರ್ ಇದೆ, ಬೋರಲ್ಲಿ ನೀರು ಭಾಳ ಕಡಿಮೆ. ಅದಕ್ಕೂ ಏನು ಕಾರಣ ಅಂತ ಹೇಳ್ತೀನಿ. ಆಮೇಲೆ ಇಲ್ಲಿ ಸುತ್ತಮುತ್ತ ಜಮೀನಿಗೆ ನೀರು ಬಿಟ್ಟರೆ ಏನಾಗುತ್ತೆ, ಬಂದು ಈ ರೀತಿ ಜಮೀನಲ್ಲಿ ಚರಂಡಿ ತುಂಬಿಕೊಳ್ಳುತ್ತೆ. ಪ್ರತಿ ಬದುಗಳ ಮೇಲೆ, ಬದುವಿನ ಕೆಳಗೆ ಚರಂಡಿಯನ್ನು ತೆಗೆದು ಮಣ್ಣನ್ನು ಮೇಲೆ ಹಾಕೊಂಡಿದ್ದೀವಿ. ನೋಡಿ, ಇಲ್ಲಿ ಬದು, ಇದ್ರ ಮೇಲ್ಗಡೆ ನಾವು ಮಣ್ಣನ್ನು ಹಾಗೆ ಹಾಕೊಂಡಿದ್ದೇವೆ.
ಅದೇ ರೀತಿ ಎಲ್ಲ 6-6 ಅಡಿಗೆ ನಾವಿಲ್ಲಿ ಲ್ಯಾಟ್ರನ್ ಹಾಕೊಂಡು ಇಲ್ಲಿ ನೀರನ್ನು ಹಾಯಿಸ್ಕೊಳ್ಳೋಕೆಲ್ಲ ಪೈಪ್ ಲೈನ್ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಹಾಗೆ ನಮ್ಗೆ ಇಲ್ಲಿ ಬೇಕಾದಂಥ ಗಿಡಗಳನ್ನೆಲ್ಲ ತಂದು ಇಲ್ಲಿ ಇಟ್ಕೊಂಡಿದ್ದೀವಿ. ನಾವು ಯಾವುದೇ ಒಂದು ಪ್ಲಾಂಟೇಶನ್ ಮಾಡೋಕ್ಕೆ ಮೊದಲು ಏನು ಮಾಡ್ತೀವಿ, ಆ ಜಮೀನಿಗೆ ವಾತಾವರಣಕ್ಕೆ ಸೆಟ್ ಆಗಲಿ ಅಂತ ಹೇಳ್ಬಿಟ್ಟು ಆ ಗಿಡಗಳನ್ನೆಲ್ಲ ತಂದು ಇಲ್ಲಿ ಸ್ವಲ್ಪ ದಿನ ಇಟ್ಕೊಳ್ತೀವಿ. ಇದೆಲ್ಲ ಲವಂಚ, ಈಗ ಲಾವಂಚ ಇದು ಪ್ಲಾಂಟೇಶನ್ ನಡೀತದೆ ನೋಡಿ. ಒಂದೊಂದು ಲಾವಂಚದ್ದು ಕೂಡ ನಾವೊಂದು ಕಡ್ಡಿ ಹಾಕಿದ್ರೆ ಒಂದು ಲಾವಂಚ ಇಷ್ಟು ಇದಾಗುತ್ತೆ. ಆ ಅಡಿಕೆ ಗಿಡಗಳನ್ನು ತಂದು ಇಟ್ಕೊಂಡಿದ್ದೀವಿ. ಆಮೇಲೆ ಹಲಸು, ಸಿಲ್ವರು, ಮಾಗನಿ, SPMಗೆ ಹೊಂಗೆ ಇವೆಲ್ಲ ಬೇಕಾದ ಗಿಡಗಳನ್ನ ನಾವು ಇಲ್ಲಿ ಹಾಕೊಂಡಿದ್ದೇವೆ. ಅದೇ ರೀತಿ ಅಡಿಕೆ ಗಿಡವನ್ನು ಇಲ್ಲಿ ಹಾಕೊಂಡಿದ್ದೇವೆ. ಇದು ಕೆಲಸದವ್ರಿಗೆ ಇರ್ಲಿಕ್ಕೆ ಅಂದ್ಬಿಟ್ಟು ಒಂದು ಕ್ವಾರ್ಟರ್ಸ್ ಥರ ಮಾಡ್ಕೊಂಡಿದ್ದಾರೆ. ಇಲ್ಲಿ ಇವಾಗ ಜಟ್ರೋಪದ ಗಿಡಗಳನ್ನ ಇಲ್ಲಿ ತಂದು ಇಟ್ಕೊಂಡಿದ್ದೀವಿ. ಇದು ಹನುಮ ಫಲ, ಇದು ಅಡಿಕೆ, ಹೀಗೆ ಇನ್ನೂ ಅನೇಕ ಗಿಡಗಳು ಬರೋದಿದೆ. ಆ ಗಿಡಗಳೆಲ್ಲ ಬಂದ ಮೇಲೆ ನಾವು ನಿಮಗೆ ವಿವರವನ್ನು ತಿಳಿಸ್ತೀವಿ. ಅದೇ ರೀತಿ ಇದು ಲೇಬರ್ ಕ್ವಾರ್ಟರ್ಸು, ಕೆಲಸದವ್ರು ಇರೋಕ್ಕೆ ಅಂತೇಳಿ ಅವರು ಇಲ್ಲಿ ಇದನ್ನ ಮಾಡ್ಕೊಂಡಿದ್ದಾರೆ. ಇಲ್ಲಿ ಒಂದು ಚಿಕ್ಕದಾಗಿ ತೆಂಗಿನಕಾಯಿ, ಅವ್ರದ್ದು ಸ್ವಲ್ಪ ಪಕ್ಕದಲ್ಲಿ ತೋಟ ಇದೆ, ತೆಂಗಿನಕಾಯಿಯನ್ನು ಹಾಕ್ಲಿಕ್ಕೆ ಅಂದ್ಬಿಟ್ಟು ಒಂದು ಚಿಕ್ಕದೊಂದು ಬಾಕ್ಸ್ ಟೈಪ್ ಇಲ್ಲಿ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಇಲ್ಲಿ ಲ್ಯಾಟ್ರನ್ನೆಲ್ಲ ಮಾಡಿಕೊಂಡು ಮಾಡಲಿಕ್ಕೆ ಮಧ್ಯೆ ಇದು ಒಂದು ಚಿಕ್ಕದಾಗಿ ಒಂದು ರೂಮು. ಯಾಕೆಂತಂದರೆ ನಾಳೆಗೆ ಏನಾದರೂ ನಿಮ್ಗೊಂದು ಸ್ಟೋರ್ ರೂಮ್ ಥರ ಏನಾದ್ರು ಬೇಕು ಅಂದರೆ ಆ ರೂಮ್ ಪಕ್ಕದಲ್ಲೇ ಒಂದು ಸ್ಟೋರ್ ರೂಮ್ ಥರ ಒಂದು ರೂಮನ್ನು ಮಾಡ್ಕೊಂಡಿದ್ದಾರೆ. ಈಗ ಸದ್ಯಕ್ಕೆ ನಮ್ಮ ಹುಡುಗರು ಇಲ್ಲಿ ಮಲಗಲಿಕ್ಕೆ ನಾವು ಇದನ್ನ ಬಳಸ್ಕೊಳ್ತಾ ಇದ್ದೀವಿ. ಹಾಗೆ ನಮ್ಮ ಹತಿಯಾರಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದೇವೆ. ಗುದ್ಲಿ, ಕೊತ್ತು, ಆಮೇಲೆ ನಮ್ಮ ಡ್ರಿಪ್ಗೆ ಬೇಕಾದಂಥ ಐಟಮ್ಸು ಇದೆಲ್ಲ ಇಲ್ಲಿದೆ. ಹಾಗೆಯೇ ಇಲ್ಲಿ ಒಂದು ಅಡಿಗೆ ಮನೆ ಮತ್ತು ಒಳಗಡೆ ಒಂದು ಬಾತ್ರೂಮ್ ಇದೆ. ಅಟ್ಲೀಸ್ಟ್ ಒಂದು ಮೂಲಭೂತ ಸೌಲಭ್ಯ ಒಂದು ಚಿಕ್ಕದಾಗಿ ನೀವು ಒಂದು ಮನೆ ಮಾಡ್ಕೊಳ್ಳೇಬೇಕು. ಕೆಲಸ ಮಾಡೋರಿಗೆ ಮಳೆ ಬಂದಾಗ ಇದಕ್ಕೆ, ಆಮೇಲೆ ಒಂದು ಫ್ಯಾಮಿಲಿ ಇರಬೇಕಾದ್ರೆ ಒಂದು ಇಷ್ಟದೊಂದು ಚಿಕ್ಕದೊಂದು ರೂಮ್ ನೀವು ಮಾಡ್ಕೊಳ್ಬೇಕು. ಯಾಕೆ ಅಲ್ಲಿ ಇದನ್ನ ತೋರಿಸ್ತಾ ಇದ್ದೀನಿ ಅಂದ್ರೆ, ಕೆಲವೆಲ್ಲ ತೋಟ ಮಾಡಿ ತೋಟ ಮಾಡಿ ಅಂತ ಹೇಳ್ಬಿಡ್ತಾರೆ, ಅಲ್ಲಿ ಯಾವುದೇ ರೀತಿಯ ಸೌಲಭ್ಯ ಇರಲ್ಲ. ಮತ್ತೆ ಇಲ್ಲಿಗೆ ಅಟ್ಯಾಚ್ ಆಗಿ ಒಂದು ಬಾತ್ರೂಮ್ ಅನ್ನು, ಟಾಯ್ಲೆಟ್ ಅನ್ನು ಇಲ್ಲಿ ಒಳಗಡೆ ಇದೆ. ಹಾಗೆ ಇದೇ ರೂಮ್ನಲ್ಲಿ ಅವರು ಮೋಟ್ರನ್ನ ಸಮೇತ ಇಲ್ಲೇ ಫಿಟ್ ಮಾಡ್ಕೊಂಡಿದ್ದಾರೆ. ಅದು ಒಳಗಡೆನೆ ಇದ್ರೆ ನಾವು ಇಲ್ಲಿ ಆಫ್ ಅಂಡ್ ಆನ್ ಮಾಡ್ಕೊಳ್ಳೋಕೆ ತುಂಬಾ ಅದು ಅನುಕೂಲ ಆಗ್ತದೆ. ಆಮೇಲೆ ಕರೆಂಟು ಯಾವ ಟೈಮಲ್ಲಿ ಇರ್ತದೆ ಇಲ್ವೋ ಅಂದಾಗ ಈ ರೀತಿ VPS ಅನ್ನು ಹಾಕೊಂಡಿದ್ದಾರೆ. ಇಷ್ಟೆಲ್ಲ ಸೌಲಭ್ಯಗಳನ್ನ ಮಾಡಿಕೊಂಡ್ರೆ ಮಾತ್ರ ನಿಮ್ಮ ತೋಟವನ್ನು ನಾವು ಹೇಳಿದಾಗೆ ಮಾಡಿಸ್ಕೊಡ್ಬೋದು. ಇಲ್ಲದಿದ್ರೆ ಏನಾಗುತ್ತೆ ಅಂದ್ರೆ, ಸುಮ್ಮನೆ ಜಮೀನಿದೆ ಬೇಲಿ ಹಾಕಿದೀವಿ ಬಂದು ನೋಡ್ಬಿಡಿ ಅಂತಲ್ಲ, ಈ ಥರ ಎಲ್ಲ ಶೆಡ್ ಗಿಡ್ಡೆಲ್ಲ ನಿರ್ಮಾಣ ಮಾಡಿಕೊಂಡು ಆಮೇಲೆ ನೀವು ನಮ್ಮನ್ನ ಸಂಪರ್ಕ ಮಾಡಬೇಕು. ಇಲ್ಲದಿದ್ರೆ ನಾವು ಅಲ್ಲಿ ಬರೋದು ಕೆಲಸ ಮಾಡೋಕ್ಕೆ ಬರೋ ಟೈಮಲ್ಲಿ ಮಳೆ ಬಂದರೆ ನಿಮಗೆ ಅದನ್ನ ಓಡೋಗಿ ಕೆಲಸ ನಿಂತ್ಕೊಳ್ಳೋಕೆಲ್ಲ ತುಂಬ ಕಷ್ಟ ಆಗ್ತದೆ. ಅದಕ್ಕೆ ನಾವು ಈ ರೀತಿ ಶೆಡ್ಡನ್ನು ನಿರ್ಮಾಣ ಮಾಡ್ಕೊಳ್ಳಿ ಅಂತ ನಿಮ್ಗೆ ನಾವು ಹೇಳ್ತೇವೆ.
ಅದೇ ರೀತಿ ಇಲ್ಲಿ ನೀವು ನೋಡಿರ್ಬೋದು, ಪ್ರತಿ ಒಂದೊಂದು ಸ್ಟೆಪ್ಪಲ್ಲೂ ಈ ರೀತಿ ಡ್ರೈನೇಜನ್ನು ಮಾಡ್ಕೊಂಡಿವೆ. ಯಾಕೆಂದರೆ ಅದು ನೀರು ಇಂಗಬೇಕಲ್ಲ, ನೀರು ಇಂಗದಿದ್ರೆ ಏನಾಗ್ತದೆ, ಇದು ನೀರು ಇಂಗ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಅದೇ ರೀತಿ ಇಲ್ಲೂ ಪಕ್ಕದಲ್ಲಿ ನೀರು ಪ್ರತಿ ಒಂದೊಂದು ಸ್ಟೆಪ್ಪಲ್ಲೂ ನೀರು ಇಂಗ್ಲಿಕ್ಕೆ ದಾರಿ ಮಾಡ್ಕೊಂಡಿವೆ. ಇದು ಒಂದು ರಸ್ತೆ, ಇಲ್ಲಿಂದ ನೇರವಾಗಿ ಹೋಗ್ಲಿಕ್ಕೆ ಇದು ಒಂದು ರಸ್ತೆ. ಈ ರಸ್ತೆ ಬಿಟ್ಕೊಂಡು ಈ ಲೈನ್ ಎರಡು ಲೈನಲ್ಲಿ ಇಲ್ಲಿ ತೆಂಗಿನ ಗಿಡ ಬರ್ತದೆ. ಆಮೇಲೆ ಸುತ್ತ ಬಾರ್ಡರಲ್ಲಿ ತೆಂಗಿನ ಗಿಡ ಬರ್ತದೆ. ಆಮೇಲೆ ಕೆಳಭಾಗದಲ್ಲಿ ಇಲ್ಲೊಂದು 3 ಪ್ಲಾಟಲ್ಲಿ ನಾವು ಅಡಿಕೆ ಗಿಡನೆಲ್ಲ ಬಂದಿದ್ದೀವಿ. ಆಮೇಲೆ ಮೇಲ್ಭಾಗ ಎಲ್ಲ ಇಲ್ಲಿ ಹಣ್ಣಿನ ಗಿಡ ಬರುತ್ತೆ. ಹೀಗೆ ಪ್ರತಿ ಒಂದೊಂದು ಸ್ಟೆಪ್ಪು ನೋಡಿ, ಒಂದು 3 ರಿಂದ 4 ಅಡಿ ಅಂತರ ಇದೆ. ಒಂದೊಂದು ಸ್ಟೆಪ್ಗೆ ಒಂದೊಂದು ಸ್ಟೆಪ್ಪಿಗೆ 3 ರಿಂದ 4 ಅಡಿ. ಏನು ಮಾಡ್ತೇವೆ, ಇಲ್ಲಿ ಮೇಲ್ಭಾಗದಲ್ಲೂ ಲಾವಾಂಶ ಹಾಕ್ತೇವೆ, ಇಲ್ಲಿ ಕೆಳಭಾಗದಲ್ಲೂ ಲಾವಾಂಶ ಹಾಕ್ತೇವೆ. ಅವಾಗ ಏನಾಗ್ತದೆ, ಈ ಲಾವಾಂಶ ಹಾಕೋದ್ರಿಂದ ಮಣ್ಣು ಕುಸಿಯೋದಿಲ್ಲ, ಚರಂಡಿ ಯಾವಾಗಲೂ ಓಪನ್ ಆಗಿರ್ತದೆ. ತೇವಾಂಶ ಬಂದಿದ್ದು ಹೆಚ್ಚು ನೀರನ್ನು ಬಿಡಲಿಕ್ಕೆ ಆ ಕಡೆ ಸೈಡ್ನಲ್ಲಿ ನಾವು ಒಂದು ಚರಂಡಿಯನ್ನು ಮಾಡ್ಕೊಂಡಿದ್ದೇವೆ. ಅದು ನಿಮಗೆ ಹೇಗೆ ಇದೆ ಚರಂಡಿ ಅನ್ನೋದನ್ನ ಈ ಭಾಗದಲ್ಲಿ ಇಲ್ಲಿ ತೋರಿಸ್ತೇನೆ ನೋಡಿ. ಇಲ್ಲೆಲ್ಲ ಈ ಭಾಗದಲ್ಲಿ ಇವಾಗೆಲ್ಲ ಇಲ್ಲಿ ಎಲ್ಲ ಡ್ರಿಪ್ ಲೈನ್ ಎಲ್ಲ ಎಳೆದು ರೆಡಿ ಇದೆ. ಹೀಗೆ ಇಲ್ಲಿ ಟ್ರೆಂಚನ್ನು ತೆಗೆದು ಟ್ರೆಂಚ್ ಎಲ್ಲ ನೀರು ಈ ಕಡೆ ಸೈಡ್ನಲ್ಲಿ ಸಲೀಸಾಗಿ ಹೋಗೋ ಥರ ಮಾಡಿದ್ದಾರೆ. ಈಗ ಇದು ಟ್ರೆಂಚು, ಆ ನೀರು ಬಂದಿದ್ದೆಲ್ಲ ಹೀಗೆ ಹೋಗ್ಬೇಕು. ಬೇಲಿಯಿಂದ 6 ಅಡಿ ಒಳಗಡೆ ಟ್ರೆಂಚು. ನೀವೆಲ್ಲರೂ ಅಷ್ಟೇ ಗದ್ದೆ ಮಾಡಬೇಕಾದ್ರೆ ಟ್ರೆಂಚನ್ನು, ಭೂಮಿಯನ್ನು ತೋಟ ಮಾಡಿ ಟ್ರೆಂಚ್ ಮಾಡಬೇಕಾದ್ರೆ ಬೇಲಿ ಪಕ್ಕದಲ್ಲಿ ಟ್ರೆಂಚ್ ತೆಗೆಯೋದಲ್ಲ, ಬೇಲಿಯಿಂದ ಕನಿಷ್ಠ ಒಂದು 6 ಅಡಿ ದೂರದಲ್ಲಿ ಈ ಥರ ಟ್ರೆಂಚ್ ತೆಗಿಬೇಕು. ಅವಾಗ ಏನಾಗ್ತದೆ, ತಂತಿ ಕಂಬನೂ ಬಿಡೋದಿಲ್ಲ, ಅದು ಸೇಫ್ ಆಗಿರ್ತದೆ. ಅಲ್ಲಿ 2 ಅಡಿಲಿ ನಿಮ್ಗೆ ಏನಾಗ್ತದೆ, ಅಲ್ಲಿ ಡ್ರಿಪ್ ಲೈನ್ ಹೋಗೋಕ್ಕೂ ಅನುಕೂಲ ಆಗ್ತದೆ, ಲ್ಯಾಟ್ರನ್ ಹೋಗೋಕ್ಕೆ. ಅಲ್ಲಿ ಪೈಪ್ ಎಲ್ಲ ಹಾಕಿ ಅದನ್ನ ಮುಚ್ಚಿದ್ದೇವೆ. ಆಮೇಲೆ ಲ್ಯಾಟ್ರನ್ ನಾವು ಈ ಕಡೆ ಎಳ್ಕೊಳ್ಬೇಕು. ಅವಾಗ ಇದು ಕಂಪ್ಲೀಟ್ ನೀರು ಆಗ್ತದೆ. ಆ ಕಡೆನೂ ಗದ್ದೆ, ಇಲ್ಲಿ ಇದು ಮೊದಲೇ ಗದ್ದೆ ಇತ್ತು. ಇಲ್ಲಿ ನಾವು ಈಗ ತೋಟ ಮಾಡ್ಬೇಕಂದ್ರೆ ಈ ರೀತಿ ಒಂದು ಟ್ರೆಂಚನ್ನು ತೆಗೆದು ಮತ್ತೆ ಪ್ರತಿ ಒಂದೊಂದು ಜಮೀನ್ದು ಟ್ರೆಂಚನ್ನು ತಗೊಂಡ್ಬಂದು ಇಲ್ಲಿಗೆ ನಾವು ಕನೆಕ್ಟ್ ಮಾಡಬೇಕು. ಅವಾಗ ಕನೆಕ್ಟ್ ಮಾಡಿದಾಗ ನೀರೇನಾಗ್ತದೆ, ಸೈಡ್ ಹೋಗ್ತದೆ. ಅದೇ ರೀತಿ ನಮ್ಮ ಜಮೀನಿನ 2 ಭಾಗದಲ್ಲೂ ನಾವು ಟ್ರೆಂಚನ್ನು ತಗೊಂಡು ಬೇಲಿಯಿಂದ 6 ಅಡಿ ಒಳಗಡೆ ಟ್ರೆಂಚನ್ನು ತೆಗೆದು ಭೂಮಿಯನ್ನು ಈ ರೀತಿ ನಾವು ರೆಡಿ ಮಾಡ್ಕೊಳ್ಬೇಕು. ಹಾಗೆ ಇಲ್ಲೂ ಕೂಡ ಅಷ್ಟೇ, ನಿಮಗೆ ಇಲ್ಲಿ ಕಾಣಿಸುತ್ತೆ, ಇಲ್ಲೂ ಟ್ರೆಂಚನ್ನು ತೆಗೆದಿದ್ದೇವೆ. ಈ ಟ್ರೆಂಚ್ ನೀರು ಈ ಕಡೆ ಸೈಡ್ನಲ್ಲಿ ಇಳಿದು ಹೋಗೋ ಥರ ಒಂದು ವ್ಯವಸ್ಥೆ ಆಗಬೇಕು.
ಆಮೇಲೆ ಈ ಟ್ರೆಂಚನ್ನು ನಾವು ಆವಾಗ ಅವಾಗ ಇಲ್ಲಿ ಸೋಸ್ಕೊಳ್ತಾ ಇರಬೇಕು. ಇಲ್ಲದಿದ್ರೆ ಏನಾಗ್ತಂತಂದ್ರೆ ಅದು ಬೇಗ ಮುಚ್ಚಿ ಹೋಗ್ತದೆ. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ನಿಮಗೆ ನೋಡಿದ್ರೆ ಗೊತ್ತಾಗ್ತದೆ, ಇಲ್ಲಿ ತೇವಾಂಶ ಇದೆ. ಈ ತೇವಾಂಶ ಸ್ವಲ್ಪ ಆರಬೇಕಾದ್ರೆ ನಮಗೆ ತುಂಬ ಸ್ವಲ್ಪ ಟೈಮ್ ತಗೊಳ್ತದೆ. ಈ ತೇವಾಂಶ ಇರೋ ಜಾಸ್ತಿ ಜಾಗದಲ್ಲಿ ಏನಂತ ನಮಗೆ ನುಗ್ಗೆ ಬರೋದಿಲ್ಲ. ನುಗ್ಗೆ ಬರದೇ ಇದ್ದಾಗ ನಾವೇನು ಮಾಡಬೇಕು, ಅಗಸೆ ಮತ್ತು ಗ್ರೀಸಿಡಿಯವನ್ನು ನೈಟ್ರೋಜನ್ ಫಿಕ್ಸೇಷನ್ಗೆ ಹಾಕಬೇಕು. ನುಗ್ಗೆಯನ್ನು ಕೆಲವು ಕಡೆ ನೋಡಿಕೊಂಡು ಹಾಕ್ಕೊಳ್ಬೇಕು. ಈ ರೀತಿ ಇಲ್ಲಿ ನೋಡಿ, ಈಗ ಬೇಲಿಂದ ಈ ರೀತಿ ಒಳಗಡೆ ಹಾಕಿರೋದ್ರಿಂದ ಕರೆಂಟ್ ಪೋಲು ಇಲ್ಲಿ ಇರೋದ್ರಿಂದ ಏನಾಗ್ತದೆ, ಇಲ್ಲಿ ನಮಗೆ ತೆಂಗಿನ ಗಿಡ ಹಾಕ್ಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ನಾವು ತೆಂಗಿನ ಗಿಡವನ್ನು ನಾವಿಲ್ಲಿ ಹಾಕ್ಬೇಕಾಗ್ತದೆ. ಹಾಗೆ ಇಲ್ಲೆಲ್ಲ ಕಳೆ ಮತ್ತು ನಾವು ಹಾಕಿರುವಂಥ ಸೆಣಬು ಇದು ಆಗಲೇ ಎಲ್ಲ ಇಲ್ಲಿ ಬೆಳವಣಿಗೆ ಆಗಿ ಹುಟ್ಟಿ ಬರ್ತಾ ಇದೆ. ಇನ್ನು ಇಲ್ಲಿಗೆಲ್ಲ ಮಧ್ಯದಲ್ಲಿ ಬೇರೆ ಬೇರೆ ಹಣ್ಣಿನ ಗಿಡ ಎಲ್ಲ ಬರ್ತವೆ. ಇಲ್ಲಿ ಸ್ವಲ್ಪ ತೇವಾಂಶ ಶೀತ ಜಾಸ್ತಿ ಇರೋದ್ರಿಂದ ನಾವು ಇಲ್ಲಿ ಸುತ್ತ ತೆಂಗು ಹಾಕಿ ರಸ್ತೆ ಮಧ್ಯದಲ್ಲಿ ಅಡಿಕೆನ ತೆಂಗನ್ನು ಹಾಕಿ ಆಮೇಲೆ ಈ ಭಾಗದಲ್ಲಿ ನಾವು ಅಡಿಕೆಯನ್ನು ಹಾಕಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಹಂತ ಹಂತವಾಗಿ ಆ ಕೆಲಸ ಮಾಡುವಾಗ ನಿಮಗೆ ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ. ಹಾಗೆ ನೋಡಿ, ಆ ಎರಡು ಭಾಗವನ್ನು ಸಂಪರ್ಕ ಮಾಡೋಕ್ಕೆ ಒಂದು ಬೇಲಿಯಿಂದ 6 ಅಡಿ ಒಳಗಡೆ ಆ ಭಾಗದಲ್ಲಿ ಒಂದು ಚರಂಡಿ, ಮತ್ತೆ ನೋಡಿ ಇಲ್ಲಿ ಮಧ್ಯಭಾಗದಲ್ಲಿ ಒಂದು ಚರಂಡಿ ಅಂತ ತೆಗೆದು, ಈ ಮಧ್ಯಭಾಗದಲ್ಲಿ ಹೀಗೆ ಚರಂಡಿ ತೆಗೆದು ಹೀಗೆ ಕಂಪ್ಲೀಟ್ ಹೀಗೆ ನೀರು ಹೋಗ್ಬೇಕು, ಕಂಪ್ಲೀಟ್ ಈ ಥರ ನೀರು ಹೋಗ್ಬೇಕು. ಆಮೇಲೆ ಆ ಭಾಗದಲ್ಲೂ ನಾವು ಚರಂಡಿಯನ್ನು ತಗೊಂಡಿದ್ದೇವೆ. ಅದಕ್ಕೆ ನಾವು ಇಲ್ಲೇನು ಮಾಡಿದ್ವಿ ಅಂದರೆ ಈ ಮಧ್ಯಭಾಗದಲ್ಲಿ ನಮಗೆ ಜಮೀನಿಗೆ ತಿರುಗಾಡೋಕ್ಕೆ ಅಂತೇಳಿ ರಸ್ತೆಯನ್ನಾಗಿ ಬಿಟ್ಕೊಂಡಿದ್ದೀವಿ. ಈ ಎರಡು ಭಾಗದಲ್ಲಿ ನೆಕ್ಸ್ಟ್ ನಿಮಗೆ ತೆಂಗಿನ ಗಿಡ ಬರ್ತದೆ. ಆ ತೆಂಗಿನ ಗಿಡ ಬಂದಾಗ ನಾವು ಇಲ್ಲಿ ಹೇಗೆ ಬಂದಿದೆ ಅಂತ ನೋಡಿ, ಇದು ಪ್ರತಿ ಸ್ಟೆಪ್ಪಲ್ಲೂ ಚರಂಡಿಯನ್ನು ತೆಗೆದು ನಾವು ಮಣ್ಣನ್ನು ಮೇಲೆ ಹಾಕೋಬೇಕು. ಈ ಕಡೆ ಭಾಗಕ್ಕೆ ಹಾಕಬಾರ್ದು ಯಾವಾಗಲೂ. ಚರಂಡಿಯ ಮಣ್ಣನ್ನು ನಾವು ಮೇಲ್ ಭಾಗಕ್ಕೆ ಹಾಕೋಬೇಕು. ಇದು ಕ್ರಮೇಣ ಎಲ್ಲ ಆರೋಗುತ್ತೆ. ಆರೋದ್ಮೇಲೆ ನೋಡಿ ಈ ರೀತಿ ಎಲ್ಲ ಕಲ್ಲುಗಳೆಲ್ಲ ಸಿಕ್ಕಿದಾಗ ಅದನ್ನ ನಾವು ಸದ್ಯಕ್ಕೆ ರಸ್ತೆ ಪಕ್ಕದಲ್ಲಿ ಹಾಕೊಂಡಿದ್ದೀವಿ. ಆಮೇಲೆ ಇಲ್ಲಿ ನೀರಲ್ಲಿ ಇದು ಪಾಚಿ ಕಟ್ಟಿರೋದ್ರಿಂದ ಇದು ನಮ್ಮ ಕೃಷಿಗೆ ಇದನ್ನ ಬಳಸಿದ್ರೆ ತುಂಬಾ ಒಳ್ಳೆಯದು. ಬಟ್ ನಮ್ಗೆ ಇವಾಗ ಇಲ್ಲಿ ಕೃಷಿ ಹೊಂಡ ಮಾಡ್ಕೊಳ್ಳೋಕೆ ಏನು ಇಲ್ಲಿ ಅವಕಾಶ ಇಲ್ಲ, ಕಡಿಮೆ. ಯಾಕೆಂತ ಹೇಳಿದ್ರೆ ನಮಗೆ ಇಲ್ಲಿ ಪಕ್ಕದಲ್ಲೇನೆ KRSನ ಹಿನ್ನೀರು ನಮ್ಮ ಈ ಜಮೀನಿನ ಕೊನೆಯ ಭಾಗಕ್ಕೆ ಬಂದಿರೋದ್ರಿಂದ ಇಲ್ಲಿ ಕೃಷಿ ಹೊಂಡ ಮಾಡುವಂಥದ್ದೇನು ಅವಶ್ಯಕತೆ ಇಲ್ಲ. ಈಗ ಇದು ತುಂಬ ದಿನದಿಂದ ಈ ಟ್ರೆಂಚ್ ಎಲ್ಲ ತೆಗೆದ್ಮೇಲೆ ಇವತ್ತು ನೋಡಿ ಈಗ ಸ್ವಲ್ಪ ಇಲ್ಲಿ ನೀರು ಆರಿದೆ. ಮೊದಲು ಇಲ್ಲಿ ನೀರು ವಿಪರೀತ ಇತ್ತು. ಈಗ KRS ಅಲ್ಲಿ ಇವತ್ತೊಂದು 2 ಅಡಿ ನೀರು ಡೌನ್ ಆಗಿರೋದ್ರಿಂದ ಇದು ನೀರಿಲ್ಲಿ ಇಳಿದಿದೆ. ಆಮೇಲೆ ಇಲ್ಲೂ ಅಷ್ಟೇ, ಇಲ್ಲೂ ಇವಾಗ ಚರಂಡಿ ತುಂಬಿದೆ. ಕ್ರಮೇಣ ಅದು ನೀರೆಲ್ಲ ಆವಿ ಆಗ್ತಾ ಹೋಗ್ತದೆ. ಇದನ್ನೆಲ್ಲ ರೆಡಿ ಮಾಡಬೇಕಾದ್ರೆ ತುಂಬ ನಮಗೆ ಸಮಯ ಹಿಡಿಸ್ತು, ತಿಂಗಳಾನ್ಗಟ್ಲೆ ಸಮಯ ಹಿಡಿಸ್ತು. ಯಾಕೆಂತ ಹೇಳಿದ್ರೆ ಹದ ಇದ್ದಾಗ ಉಳೋದು ಕಷ್ಟ. ಆಮೇಲೆ ಅದು ತೇವಾಂಶ ಆದಾಗ ರೋಟಾವೇಟರ್ ಹೊಡೆಯೋದು, ಆಮೇಲೆ ಉಳೋದಕ್ಕೆಲ್ಲ ತುಂಬ ಸಮಸ್ಯೆ ಆಗ್ತಾಯಿತ್ತು. ಹಾಗೆ ಹಂತ ಹಂತವಾಗಿ ಚರಂಡಿಗಳನ್ನ ತೆಗೆದುಕೊಂಡು ಈ ಭೂಮಿಯನ್ನು ಈ ಒಂದು ರೂಪಕ್ಕೆ ಬರಬೇಕಾದ್ರೆ ತುಂಬ ಸಮಯ ಹಿಡಿಸ್ತು. ಇಷ್ಟೆಲ್ಲ ರೆಡಿ ಆದಮೇಲೆ ನಾವು ಪ್ಲಾಂಟೇಶನ್ ಮಾಡೋಕ್ಕೆ ಇಲ್ಲಿ ಸಾಧ್ಯ ಆಗೋದು. ಇಲ್ಲಿ ಕ್ಯಾರೆಸಿನ ಹಿನ್ನೀರು ನೋಡಿ, ಇಲ್ಲಿ ಹಿನ್ನೀರು ನಮ್ಮ ಜಮೀನಿನ ಕೊನೆಯ ಭಾಗಕ್ಕೆ ಬಂದಿರುತ್ತೆ. ಇಲ್ಲಿ ನಾವು ಚರಂಡಿಯನ್ನು ತೆಗೆದುಕೊಂಡು ತಗೊಂಡಿದ್ದೀವಿ. ಈ ಚರಂಡಿಯನ್ನ ಹೀಗೆ ಇಲ್ಲಿ ಮಧ್ಯದಲ್ಲಿ ತೆಗೆದು, ಹಾಗೆ ಈ ಭಾಗದಲ್ಲೂ ಇಲ್ಲಿ ಚರಂಡಿ ನೀರನ್ನು ಹೀಗೆ ಮಾಡಿದ್ದೀವಿ. ಇದು ಆರೋಗುತ್ತೆ. ಇನ್ನು ಇದನ್ನು ನಾವು ಇಲ್ಲಿ ಕನೆಕ್ಟ್ ಮಾಡಿಲ್ಲ. ಇಲ್ಲಿ ಏನಾದ್ರು ಓಪನ್ ಆದರೆ ಈ ನೀರು ಪುನಃ ಒಳಗಡೆ ಬರ್ತದೆ ಅಂದ್ಬಿಟ್ಟು ಅದು ಅಲ್ಲೇ ಇಂಗ್ಲಿಕ್ಕೆ ಅಂತ ಬಿಟ್ಟಿದ್ದೀವಿ. ಈ ಭಾಗದಲ್ಲಿ ಇಲ್ಲಿ ಫುಲ್ಲು ನೀರು ಇದೆಲ್ಲ ಈ ತಂತಿಯವರೆಗೂ ಇಲ್ಲಿ ನೀರು ಬರುತ್ತೆ. ಇದು KRS 124 ಅಡಿ ತುಂಬಿದೆ ಅಂದಾಗ ಅದು ನೀರು ಇಲ್ಲಿವರೆಗೆ ಬರ್ತದೆ. ಇವಾಗೇನೋ ಒಂದೆರಡು ದಿನದಿಂದ ಇಲ್ಲಿ ಮಾಯಿಶ್ಚರು ಸ್ವಲ್ಪ ಕಡಿಮೆ ಆಗಿದೆ. ಹಾಗೆ ಇದೆಲ್ಲ ನಾವು ಲ್ಯಾಟ್ರನ್ನು ಡ್ರಿಪ್ ಲೈನಿಂದ ಹಾಕೊಂಡಿದ್ದೇವೆ. ಹೀಗೆ ಇದು ರೆಡಿ ಆಗ್ತಾ ಇದೆ. ಇಲ್ಲೆಲ್ಲ ಬೇಲಿ ಪಕ್ಕದಲ್ಲೆಲ್ಲ ಜಟ್ರೋಪ ಬರ್ತದೆ. ಆಮೇಲೆ ಇಲ್ಲಿಂದ 4 ಅಡಿ ಒಳಗಡೆ ಇಲ್ಲಿ SPM ಬರ್ತದೆ. ಆಮೇಲೆ ಇಲ್ಲಿ ಒಳಭಾಗದಲ್ಲಿ ತೆಂಗು ಬರುತ್ತೆ. ಇಲ್ಲಿ ಈಗ ಏನಾಗುತ್ತೆ ಅಂದರೆ, ಇವತ್ತು ಒಂದು 2 ದಿನದಿಂದ ನೀರು ಸ್ವಲ್ಪ ಇಲ್ಲಿ ಕಡಿಮೆ ಆಗಿದೆ ನೋಡಿ. ನಾವು ಈ ನೀರನ್ನು ಇಲ್ಲಿ ಬಿಟ್ಟಿದ್ರೆ ಈ ನೀರಿನ್ನು ಹೋಗೋಕ್ಕೆ ಇಲ್ಲಿ ದಾರಿ ಮಾಡಿಕೊಡ್ಬೇಕೀಗ. ನೀರು ಇಲ್ಲಿವರೆಗೂ ಬರುತ್ತೆ ನೋಡಿ, ಇಲ್ಲಿದೆ. ಇವತ್ತೊಂದು 4ರಿಂದ ಒಂದು 5 ಅಡಿ ನೀರು ಕಮ್ಮಿ ಆಗಿದೆ. 5 ಅಡಿ ಕಮ್ಮಿ ಆಗಿದೆ ಅಂದರೆ ಸ್ವಲ್ಪ ಇದನ್ನ ತ್ಯಾವ ಎಳ್ಕೊಳ್ತದೆ. ಪುನಃ ಅಲ್ಲಿ ಏನಾದರೂ KRS 124 ಅಡಿ ಬಂತು ಅಂದರೆ ಈ ತಂತಿ ಕಂಬದ ಗಂಟ ಬಂದ್ಬಿಡುತ್ತೆ. ಆ ತಂತಿ ಕಂಬದ ಗಂಟ ಬಂತು ಅಂದರೆ ಅದ್ರದ್ದು ಶೀತ ಮಾಯಿಶ್ಚರ್ ಏನಾಗುತ್ತೆ ಇಲ್ಲಿವರೆಗೂ ಹೀಗೆ ಹರಿಯುತ್ತೆ. ಈಗ ಇದನ್ನ ರೆಡಿ ಮಾಡಿದ್ದೀವಿ. ಇಲ್ಲಿ ನಿಮಗೊಂದು ವಿಶೇಷವಾದ ಒಂದು ಮಾಹಿತಿಯನ್ನು ಇವತ್ತು ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. KRS ಸುತ್ತಮುತ್ತ ನೀವು ಗಮನಿಸಿರ್ಬೋದು, KRS ಸುತ್ತಮುತ್ತ ಎಲ್ಲರಿಗೂ ಹಿನ್ನೀರಿನ ವ್ಯವಸ್ಥೆ ಇದೆ. ಆದರೆ ಇಲ್ಲಿ ಯಾವುದೇ ಬೋರು ಯಶಸ್ವಿ ಆಗಿಲ್ಲ. ಯಾಕೆ ಯಶಸ್ವಿ ಆಗಿಲ್ಲ ಅಂದರೆ ಅದೊಂದು ದೊಡ್ಡ ಆಶ್ಚರ್ಯದ ವಿಚಾರ. ಈ ಜಮೀನಿನ ಭೂಮಾಲೀಕರು ಉದಯ್ ಅವರು ಒಂದು ವಿಚಾರವನ್ನು ನನಗೆ ಇದನ್ನ ಹೇಳಿದರು. ಅವರು ಇಲ್ಲಿ ಬೋರ್ವೆಲ್ ತೆಗಿಬೇಕಾದ್ರೆ ಒಂದು ಸಂಬಂಧಪಟ್ಟಂಥ ಜಿಯಾಲಜಿಸ್ಟ್ ಅವರಿಗೆ, ತುಂಬ ಅದ್ರ ಬಗ್ಗೆ ಎಕ್ಸ್ಪರ್ಟ್ ಆಗಿರೋರಿಗೆ, ತಂತ್ರಜ್ಞರಿಗೆ, ವಿಜ್ಞಾನಿಗಳಿಗೆ, ಇವರಿಗೆಲ್ಲರನ್ನೂ ಮೀರಿ ಇರುವಂಥ ಒಬ್ಬ ವ್ಯಕ್ತಿಯನ್ನು ಅವ್ರು ಭೇಟಿ ಮಾಡಿ ಈ ಯಾಕೆ ಇಲ್ಲಿ ನೀರು ಇಲ್ಲ ಅಂತ ಹೇಳಿ ಅವರು ಒಂದು ಸ್ಯಾಟಲೈಟಲ್ಲಿ ಅವರನ್ನು ಕಂಡುಹಿಡಬೇಕಾದ್ರೆ ಅವ್ರಿಗೆ ಸಿಕ್ಕಿದಂಥ ಒಂದು ಮಾಹಿತಿ ಏನಪ್ಪ ಅಂದರೆ, KRSನ ಸುತ್ತಮುತ್ತ ಯಾವುದೇ ಜಾಗದಲ್ಲಿ 200-300 ಅಡಿಗಿಂತ ಮೇಲೆ ಯಾರಿಗೂ ನೀರು ಸಿಕ್ಕೋದಿಲ್ಲ.
ಸಿಕ್ಕಿದ್ರೆ 300 ಅಡಿಗಿಂತ ಮೊದಲು ಸಿಕ್ಕೋದಿಲ್ಲ. 300 ಅಡಿಗೆ ನೀರು ಸಿಕ್ಕಿದ್ರು 1-1.5 ಇಂಚು ಮೇಲೆ ನೀರು ಸಿಕ್ಕೋದಿಲ್ಲ. ಅದು ಸಿಕ್ಕೋದು ಒಂದು 25ರಿಂದ 30 ನಿಮಿಷ ಅಷ್ಟೇ. ಅದು ಕೆಳಭಾಗದಲ್ಲಿ ಹೋದರೂ ನೀರು ಸಿಕ್ಕೋದಿಲ್ಲ. ನೋಡಿ, ಇದೊಂದು ವಿಶೇಷವನ್ನು ಏನು ಸೂಚಿಸುತ್ತೆ ಅಂದರೆ, ವಿಶ್ವೇಶ್ವರಯ್ಯನವರು ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟಬೇಕಾದ್ರೆ ಮೇಲ್ಭಾಗವನ್ನು ನೋಡಲಿಲ್ಲ, ಅದರ ಒಳಪದರವನ್ನು ಸಮೇತ ಗಮನಿಸಿದ್ದಾರೆ. ಅಂದರೆ ಆವಾಗ ಅವರ ತಲೆ ಎಂಥ ಒಂದು ಅದ್ಭುತವಾದ ತಲೆ ಇದ್ದಿರ್ಬೋದು, ಅದು ಎಂಥ ಒಂದು ಅಪಾರವಾದ ಜ್ಞಾನ ಇದ್ದಿರ್ಬೋದು ಅವ್ರಿಗೆ, ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಅದು ಎಂಥ ಒಂದು ಅನುಭವ, ಅದೆಂಥ ಒಂದು ಸಾಹಸ ಅಂದರೆ ನೋಡಿ ಎಂಥ ಜಾಗವನ್ನು ಅವ್ರು ಸೆಲೆಕ್ಟ್ ಮಾಡಿದ್ದಾರೆ. ಇಲ್ಲಿ ನೀರು ನಿಲ್ಲಬೇಕು, ಆ ನೀರೆಲ್ಲ ಹಿಂಗೋದ್ರೆ ಏನಾಗ್ತದೆ, ನಾವು ಸ್ಟೋರೇಜ್ ಮಾಡಿ ನೀರು ಭೂಮಿಗೆ ಹಿಗ್ಗೋಗ್ಬಿಡ್ತದೆ. ಅದರಿಂದ ಅವರು ಸೆಲೆಕ್ಟ್ ಮಾಡಿರುವಂಥ ಜಾಗನೂ ಕೂಡ ಒಂದು ವಿಶೇಷವಾದ ಜಾಗನೇ. ಅವರ ಒಂದು ಜ್ಞಾನಕ್ಕೆ, ಅವರ ಒಂದು ಪ್ರಯತ್ನಕ್ಕೆ ನಾವೆಲ್ಲರಿಗೂ ಅವರಿಗೆ ನಾವು ಯಾವಾಗಲೂ ಕೃತಜ್ಞತರಾಗಿರಬೇಕು, ಅವರಿಗೆ ಧನ್ಯವಾದ ಹೇಳಬೇಕು. ಹಳಬರು ನಮ್ಮ ದೇಶಕ್ಕಾಗಿ ನಾಡಿಗಾಗಿ ಏನು ಮಾಡಿದ್ದಾರೆ ಅವ್ರೆಲ್ಲರನ್ನು ನಾವು ಸ್ಮರಣೆ ಮಾಡೋದು ತುಂಬ ಅವಶ್ಯಕ. ಹೇಗೆ ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ಹೇಗೆ ನೆನೆಸ್ಕೊಳ್ತೀವೋ ಅದೇ ರೀತಿ ನಾವು ವಿಶ್ವೇಶ್ವರಯ್ಯನವರು ನೆನೆಸ್ಕೋಬೇಕು. ಅವರ ಒಂದು ಜ್ಞಾನ, ಆ ಪಾಂಡಿತ್ಯ, ಅವರ ಒಂದು ಪೂರ್ವಾಗ್ರಹಿ ವಿಚಾರಗಳು ನಮ್ಮ ಅನುಕೂಲಕ್ಕೆ ಮತ್ತು ನಾಡಿಗೆ ಬಹಳ ಒಂದು ಅದ್ಭುತ. ಇಲ್ಲಿ ಎಲ್ಲೂ ನೀವು ಬೇಕಾದ್ರೆ ನೋಡಿ, ಬೋರು ಯಾರು ಯಶಸ್ವಿ ಆಗಿಲ್ಲ. ಅದಕ್ಕೆ ಕಾರಣ ಏನಪ್ಪ ಅಂದರೆ ಈ ಮಣ್ಣಿನ ಶಿಲೆ ಅದೇ ಥರ ಇದೆ. ಆ ಶಿಲೆ ಅದೇ ಥರ ಇರೋದ್ರಿಂದಾನೇ ಕಟ್ಟೆ ಇಲ್ಲೇ ಕಟ್ಟಬೇಕು ಅಂತ ಅವರು ತೀರ್ಮಾನ ಮಾಡಿರೋದು. ಅವರ ಜ್ಞಾನ ಅಷ್ಟು ಅಪಾರವಾದದ್ದು. ಈ ತೋಟ ಕ್ರಮೇಣ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಡೆವಲಪ್ ಮಾಡ್ತೀವಿ ಅನ್ನೋದನ್ನು ನಿಮಗೆ ನಾವು ಒಂದೊಂದು ವಾರಕ್ಕೆ ಒಂದೊಂದು ವಿಡಿಯೋವನ್ನು ಹಾಕಿ ನಿಮಗೆ ಅದನ್ನು ನಾವು ತಿಳಿಸ್ತೇವೆ. ಇಷ್ಟೊತ್ತು ನಮ್ಮ ಈ ವಿಡಿಯೋವನ್ನು ನೀವು ವೀಕ್ಷಣೆ ಮಾಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದ. ನಮಸ್ತೆ.